ನಾನು ಭಾವಿಸ್ತಾ ಇದ್ದೇನೆ. ಅವರ ಹೋರಾಟ, ಅವರ ಆದರ್ಶಗಳನ್ನ ಉತ್ತರವನ್ನು ನಾವು ಮೈಗೂಡಿಸಬೇಕು, ಅದನ್ನ ಪಾಲಿಸ್ತಕ್ಕಂಥ ಸಾಕಷ್ಟು ಹೇಳುವಂತ ಪ್ರಯತ್ನವನ್ನು ಮಾಡಿದ್ವಿ. ಈಗೂ ಕೂಡ ಅದು ಮುಂದುವರಿಬೇಕನ್ನೋ ನಮ್ಮೆಲ್ಲರ ಆಸೆ ಇದೆ. ಅವರ ಹೋರಾಟ ಇಲ್ಲಿಯವರೆಗೆ ಕೇಳಬೇಕು, ಕಿತ್ತೂರಿನ ರಾಜಧಾನಿಯಲ್ಲಿ ಕೇಳಬೇಕಂತ ನಮ್ಮೆಲ್ಲರ ಆಸೆ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ. ತಾವು ಜಿಲ್ಲಾಡಳಿತ, ಸರ್ಕಾರ ಈ ನಿಟ್ಟಿನಲ್ಲಿ ಸರಿಯಾದ ದಾರಿಯಲ್ಲಿ ಹೋಗುವ ಮೂಲಕ ಈ ಉತ್ಸವನ ಇನ್ನೂ ಹೆಚ್ಚಕ್ಕೆ ಮೆರುಗು ಕೊಡುವಂತ ಪ್ರಯತ್ನವನ್ನು ಮಾಡೋಣ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಉತ್ಸವದ ಮೂಲಕ ಬಹಳಷ್ಟು ರಾಜ್ಯದ ಕಲಾವಿದರು ಈ ವೇದಿಕೆ ಮುಖಾಂತರ ಅವ್ರನ್ನ ಪರಿಚಯ ಮಾಡುವಂತ ಪ್ರಯತ್ನ ಒಂದು ಕಡೆ ಆದ್ರೆ, ನಮ್ಮ ಜಿಲ್ಲೆಯ ಬಹಳಷ್ಟು ಪ್ರತಿಭಾವಂತ ಕಲಾ ಕಲಾವಿದರು ಅವರು ಕೂಡ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಈ ಕಿತ್ತೂರು ಉತ್ಸವ ವೇದಿಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗಿದೆ, ಸಹಕಾರ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ಜಿಲ್ಲೆಯ ಬಹಳಷ್ಟು ಪ್ರತಿಭಾವಂತ ಕಲಾವಿದರು ಈ ವೇದಿಕೆಯನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡ್ಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ತಾ, ಇತಿಹಾಸದ ಕಿತ್ತೂರಿನ ಇತಿಹಾಸದ ಮೂಲಕ ನಾವೇನು ಉತ್ಸವವನ್ನು ಮಾಡ್ತಾ ಇದ್ವಿ. ಈ ಉತ್ಸವದ ಜೊತೆಗೆ ಅಭಿವೃದ್ಧಿ ಕೂಡ ಆಗ್ಬೇಕನ್ನೋದು ನಮ್ಮೆಲ್ಲರ ಬಯಕೆ ಆಗಿದೆ. ಯಾವುದೇ ಸರ್ಕಾರ ಬಂದರೂ ಕೂಡ ತಮ್ಮದೇ ಆದ ಕೊಡುಗೆಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಕಳೆದ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕಳೆದ ಮೂವತ್ತು ತಿಂಗಳಲ್ಲಿ ಬಹಳಷ್ಟು ಈ ಭಾಗಕ್ಕೆ, ವಿಶೇಷವಾಗಿ ಕಿತ್ತೂರಿಗೆ ನಾವು ಅಭಿವೃದ್ಧಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಸ್ಥಳೀಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಂತ ಪ್ರಯತ್ನ ಆಗಿದೆ. ಪ್ರಾಧಿಕಾರದಿಂದ ಕೂಡ ಸಾಕಷ್ಟು ಹಣವನ್ನು ಕೊಡುವಂತ ಪ್ರಯತ್ನ ಆಗಿದೆ. ಜೊತೆಗೆ ನಮ್ಮ ಪಿ ಡಬ್ಲ್ಯೂ ಇಲಾಖೆಯಿಂದ ವಿಶೇಷವಾಗಿ ನಾವು ಘೋಷಣೆ ಮಾಡಿದ್ದೀವಿ, ಐದು ಕೋಟಿ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ. ಎರಡು ವರ್ಷ ಐದೈದು ಕೋಟಿ ನಾವು ಕೊಟ್ಟಿದ್ದೇವೆ. ಈ ಸಾರಿ ಕೂಡ ಈ ಅಭಿವೃದ್ಧಿಗೆ, ಕಿತ್ತೂರಿನ ಅಭಿವೃದ್ಧಿಗೆ ಐದು ಕೋಟಿ ಮತ್ತೆ ನಮ್ಮ ಇಲಾಖೆಯಿಂದ ಕೊಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ನಡೀತಾನೆ ಇದೆ. ಈ ಉತ್ಸವದ ನಾ ಹೇಳಿದಂಗೆ ಉತ್ಸವದ ಮೂಲಕ ಅದು ಕಿತ್ತೂರು ಇರ್ಬೋದು, ಕಿತ್ತೂರು ತಾಲೂಕನ್ನ ಮತ್ತು ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರ, ಶಾಸಕರು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಬಹಳಷ್ಟು ಉತ್ಸಾಹದಿಂದ ಮೆರುಗು ಕೊಡುವಂತ, ಇದಕ್ಕೆ ಬಹಳಷ್ಟು ರಾಜ್ಯ ವ್ಯಾಪ್ತಿ ಪ್ರಚಾರ ಕೊಡುವಂಥದ್ದು ಇರ್ಬೋದು, ಒಳ್ಳೊಳ್ಳೆ ಕಲಾವಿದರನ್ನ ಈ ವೇದಿಕೆ ಕರೆತರುವ ಮೂಲಕ ಇದಕ್ಕೆ ತಮ್ಮದೇ ಆದಂಥ ಜಿಲ್ಲಾಡಳಿತ ಒಂದು ವಿಶೇಷ ಕಾಳಜಿ ವಹಿಸುವಂತ ಪ್ರಯತ್ನ ಮಾಡಿದೆ. ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಅಭಿನಂದಿಸ್ತೇನೆ. ಅದು ಎಸ್ ಪಿ ಅವರು ಇರ್ಬೋದು, ಡಿ ಸಿ ಅವರು ಇರ್ಬೋದು, ಸಿ ಯುಗಳು ಇರ್ಬೋದು, ಎ ಸಿ ಅವರು ಇರ್ಬೋದು, ಅವರೆಲ್ಲ ಅಧಿಕಾರಿ ತಂಡ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಬೇಕು, ರಾಜ್ಯದ ಗಮನ ಸೆಳೀಬೇಕಂತ ಏನು ಪ್ರಯತ್ನ ಆಗ್ತಾ ಇದೆ, ಅದು ಇನ್ನೂ ಯಶಸ್ವಿ ಆಗಲಿ. ಇದು ರಾಜ್ಯದ ಜೊತೆಗೆ ದೇಶದ ಗಮನವನ್ನು ಸೆಳೆಯುವಂಥ ಕಾರ್ಯಕ್ರಮ ಆಗಲಿ ಅನ್ನೋ ಮಾತನ್ನು ಹೇಳುತ್ತಾ ಕಿತ್ತೂರು ಉತ್ಸವ ಇವತ್ತು ಉದ್ಘಾಟನೆ ಮಾಡಿದ್ವಿ. ಮೂರು ದಿನಗಳ ಕಾಲ ಬಹಳಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿ, ಬಹಳಷ್ಟು ಕಲಾವಿದರು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಲಿ, ಅದರಿಂದ ಅವರು ಕೂಡ ಬಹಳಷ್ಟು ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲ ಅಭಿನಂದಿಸಿ ಕಿತ್ತೂರು ಉತ್ಸವ ಜೊತೆಗೆ ನಮ್ಮ ಕಿತ್ತೂರು ಗ್ರಾಮ ಮತ್ತು ಕಿತ್ತೂರು ತಾಲೂಕು ಕೂಡ ಹೆಚ್ಚು ಅಭಿವೃದ್ಧಿ ಹೊಂದಬೇಕನ್ನೋ ಆಶೆಯನ್ನಿಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಈ ಭವ್ಯ ಕಾರ್ಯಕ್ರಮವನ್ನ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿ ಉದ್ಘಾಟನಾ ಪರ ನುಡಿಗಳನ್ನಾಡಿ ಇದು ಕಲಾವಿದರಿಗೆ ಅತ್ಯಂತ ಅದ್ಭುತವಾದ ವೇದಿಕೆಯಾಗಿ ತಾಯಿ ಚೆನ್ನಮ್ಮನ ಕೀರ್ತಿಯನ್ನ ಸಾರ್ತಾ ಇದೆ ಜಗತ್ತಿನಾದ್ಯಂತ ಅನ್ನುವಂತಹ ಉದ್ಘಾಟನಾ ಪರ ನುಡಿಗಳನ್ನಾಡಿರುವಂತಹ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರಿಗೆ ಜೋರಾದ ಚಪ್ಪಾಳೆಯನ್ನ ನೀಡ್ತಾ ಧನ್ಯವಾದವನ್ನ ಸಮರ್ಪಿಸೋಣ.
ಇನ್ನು ಮುಂದಿನದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರು, ಮಾನ್ಯ ಸಂಸದರು, ಲೋಕಸಭೆ ಉತ್ತರ ಕನ್ನಡ, ಈ ಒಂದು ಕಾರ್ಯಕ್ರಮ ಕುರಿತಾಗಿ ತಾವು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಚರಣಕಮಲಗಳಿಗೆ ನನ್ನ ನಮಸ್ಕಾರಗಳನ್ನು ಮಾಡ್ತಾ, ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಆದಂತಹ ಶ್ರೀಯುತ ಸತೀಶ್ ಜಾರಕಿಹೊಳಿ ಅವರೇ, ಕ್ಷೇತ್ರದ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀಯುತ ಹನುಮಂತ್ ನಿರಾಣಿ ಅವರೇ ಹಾಗೂ ಚನ್ನರಾಜ್ ಹಟ್ಟಿಹೊಳಿ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳೇ, ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ಎಸ್ ಪಿ, ಸಿ ಒ ಅವ್ರನ್ನ ಒಳಗೊಂಡಂತೆ ಭಾಗವಹಿಸಿರುವಂಥ ಎಲ್ಲ ಅಧಿಕಾರಿಗಳೇ, ನಾನು ಇವರೆಲ್ಲರ ಜೊತೆಯಲ್ಲಿ ವಿಶೇಷವಾಗಿ ನಿಮಗೆ ಅಭಿನಂದಿಸಿ ನಾನು ಸ್ವಾಗತಿಸಬೇಕು. ಯಾಕೆಂದ್ರೆ ಈ ಮಳೆಯಲ್ಲಿಯೂ ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿರೋದು ಅತ್ಯಂತ ಸಂತೋಷದ ಸಂಗತಿ. ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ, ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ಎರಡ್ನೂರ ಒಂದನೇ ವರ್ಷದ ಕಿತ್ತೂರು ಉತ್ಸವವನ್ನ ಕೇವಲ ಕಿತ್ತೂರು ಉತ್ಸವ ಅಲ್ಲ, ಕಿತ್ತೂರಿನ ವಿಜಯೋತ್ಸವವನ್ನ ಇವತ್ತು ನಾವು ಆಚರಿಸೋದ್ರ ಮೂಲಕ ಕಿತ್ತೂರು ಹಿಂದೊಮ್ಮೆ ಹೇಗೆ ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಿದೆಯೋ ಅದನ್ನ ಸ್ಮರಿಸ್ಕೊಳ್ತಾ ಮುಂದೆಯೂ ಕಿತ್ತೂರು ಆ ರೀತಿಯ ಕೊಡುಗೆಯನ್ನು ಕೊಡೋದಕ್ಕೆ ನಾವು ಸಿದ್ಧರಾಗಿರುವಂಥವ್ರು ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇರುವಂತಹ ಈ ಕಾರ್ಯಕ್ರಮ ಸದಾ ಸ್ಮರಣೀಯವಾದಂತಹದ್ದು.
ಅನೇಕ ವರ್ಷಗಳಿಂದ ಕಿತ್ತೂರು ಉತ್ಸವವನ್ನ ಸರ್ಕಾರದ ಆದೇಶದಂತೆ ಮಾಡ್ತಾ ಇದೆ. ಕಿತ್ತೂರು ತಾಲೂಕಾಯಿತು, ಕಿತ್ತೂರು ಎಲ್ಲ ಕಚೇರಿಗಳಾದವು, ಅದರ ಜೊತೆಯಲ್ಲಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಆಯಿತು. ಹೀಗೆ ಅನೇಕ ರೀತಿಯ ಚಟುವಟಿಕೆಗಳ ಮೂಲಕ ಕಿತ್ತೂರಿನ ಅಭಿವೃದ್ಧಿಯ ಜೊತೆಯಲ್ಲಿ ಕಿತ್ತೂರು ಜನತೆಯಲ್ಲಿ, ಬೆಳಗಾವಿಯ ಜನತೆಯಲ್ಲಿ, ನಾಡಿನ ಜನತೆಯಲ್ಲಿ ದೇಶದ ಬಗ್ಗೆ ಒಂದು ಸ್ವಾಭಿಮಾನ ನಿರ್ಮಾಣ ಆಗುವಂತಹ ಒಂದು ಪ್ರಯತ್ನ ಸದಾ ನಡೆದಿರೋದನ್ನ ನಾನು ಅಭಿನಂದಿಸ್ತೇನೆ. ಹಿಂದೆ ಆದಂಥವರು, ಈಗ ಇರುವಂಥವರು ಎಲ್ಲರೂ ಅವರವರ ಕಾಲದಲ್ಲಿ ಎಷ್ಟೆಷ್ಟು ಹೆಚ್ಚೆಚ್ಚು ಒಳ್ಳೇದು ಮಾಡಬಹುದು ಅದನ್ನ ಮಾಡೋದಕ್ಕೆ ಸದಾ ಪ್ರಯತ್ನ ಮಾಡೇ ಮಾಡ್ತಾರೆ. ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ನಿಮ್ಮಿಂದ ಆಯ್ಕೆಯಾದಂಥ ನಾವೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ನಿಮ್ಮ ಅಪೇಕ್ಷೆಗಳನ್ನ ಈಡೇರಿಸೋದಕ್ಕೆ, ಅಭಿವೃದ್ಧಿಯ ಪರವಾಗಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಮುಂದೆ ಹೋಗೋದಕ್ಕೆ ಸದಾ ನಾವು ಪ್ರಯತ್ನಶೀಲರಾಗೇ ಇರ್ತೇವೆ. ಆ ಪ್ರಯತ್ನದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಹೆಜ್ಜೆಯನ್ನ ಇಟ್ಟು ನಮ್ಮ ಕಿತ್ತೂರಿನ, ಬೆಳಗಾವಿಯ ನಾಡಿನ ಜನರ ಅಪೇಕ್ಷೆಗಳನ್ನ ಈಡೇರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರೋದು ನಮ್ಗೆಲ್ಲರಿಗೆ ತಿಳಿದೇ ಇದೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತೇನೆ. ನಾನು ಬಹಳ ಉದ್ದನೆ ಮಾತನ್ನ ಹೇಳೋದಕ್ಕೆ ಬಯಸೋದಿಲ್ಲ. ಆದ್ರೆ ಈ ಹದಿನೆಂಟುನೂರ ಇಪ್ಪತ್ನಾಲ್ಕರ ಆ ಯುದ್ಧ ಏನಿದೆ, ಆ ಯುದ್ಧದ ಇತಿಹಾಸ ನಮ್ಮೆಲ್ಲರಿಗೆ ಗೊತ್ತಿರಬೇಕು. ಗೊತ್ತಿದೆ ನಮಗೆ, ಕಿತ್ತೂರಿನ ಜನತೆಯಾಗಿ, ಬೆಳಗಾವಿಯ ನಾಡಿನ ಜನತೆಯಾಗಿ ನಮಗೆ ಗೊತ್ತಿದೆ. ನಾವು ಆಗ ನಡೆದಂತಹ ಯುದ್ಧದನ್ನ ಸ್ಮರಿಸಿಕೊಳ್ಬೇಕು. ಯಾಕೆಂದ್ರೆ ಬ್ರಿಟಿಷರ ಆ ಎಲ್ಲ ಸೈನ್ಯಾಧಿಕಾರಿಗಳನ್ನ ಜೈಲಿನಲ್ಲಿ ಇರಿಸಿದಂತ ಕೀರ್ತಿ, ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಬೆಳಗಿಸಿರುವಂತವರು ನಮ್ಮ ಕಿತ್ತೂರಿನ ರಾಣಿ ಚೆನ್ನಮ್ಮ ಅನ್ನುವಂತ ಅಭಿಮಾನ ನಮ್ಮೆಲ್ಲರಿಗೆ ಇರಲೇಬೇಕು, ನಮಗಿರ್ಲೇಬೇಕು. ನಂತರದಲ್ಲಿ ಬ್ರಿಟಿಷರ ಆ ಕುತಂತ್ರದ ಕಾರಣದಿಂದ ಹೇಗೆ ಎರಡನೇ ಯುದ್ಧ ನಡೆದು ಅದರ ಮೂಲಕ ರಾಣಿ ಚೆನ್ನಮ್ಮ ಸ್ವರ್ಗ ಸೇರುವಂತ ಸ್ಥಿತಿ ಬಂತು ಅನ್ನೋದನ್ನ ನಾವು ನೋಡಿದ್ದೀವಿ. ನಮಗೆ ನಮ್ಮ ಇತಿಹಾಸದ ಬಗ್ಗೆ ಸ್ಪಷ್ಟತೆ ಇರಬೇಕು ಬಂಧುಗಳೇ. ನಮ್ಮ ನಾಡಿನ ಉದ್ದಗಲದಲ್ಲಿ ತಾಯಂದಿರು, ಮಹಿಳೆಯರು ನಮ್ಮ ನಾಡನ್ನ ಕಟ್ಟೋದಕ್ಕೆ ಸದಾಕಾಲ ಶ್ರಮಿಸ್ತಾ ಇದ್ದಾರೆ, ಸದಾಕಾಲ ತಮ್ಮನ್ನು ತಾವು ಸ್ಮರಿಸ್ಕೊಳ್ಳ ಸಮರ್ಪಿಸಿಕೊಂಡಿದ್ದಾರೆ. ನಮ್ಮ ಭವ್ಯ ಇತಿಹಾಸವನ್ನು ನೋಡಿದಾಗ ನಮಗೆ ಹೇಗೆ ರಾಣಿ ಚೆನ್ನಮ್ಮ ಸ್ಫೂರ್ತಿಯಾಗಿದ್ದಾಳೋ ಹಾಗೆ ಒನಕೆ ಓಬವ್ವ ಇದ್ದಾಳೆ, ನಮಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾಳೆ. ನಾವು ಹಾಗೆ ಯೋಚನೆ ಮಾಡ್ತಾ ಹೋದ್ರೆ ನನಗೆ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲೇ ಬಹಳ ದೊಡ್ಡ ಸಾಧನೆಯನ್ನು ಮಾಡಿರುವಂತಹ ಗೇರ್ಸೊಪ್ಪದ ಚನ್ನಭೈರಾದೇವಿ ಇದ್ದಾಳೆ, ರಾಣಿ ಅಬ್ಬಕ್ಕ ಇದ್ದಾಳೆ. ನಾನು ಇನ್ನೂ ಅದೆಷ್ಟೋ ಹೆಸರನ್ನ ಉಲ್ಲೇಖಿಸಬಹುದು. ನಮ್ಮ ನಾವು ಭಾರತೀಯರಾಗಿ ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು. ಕೇವಲ ಪುರುಷರ ಒಂದು ಪ್ರಾಮುಖ್ಯತೆ ಇರುವಂತಹ ವ್ಯವಸ್ಥೆಯ ಇದೆ ಅನ್ನುವಂಥ ಸಂದರ್ಭದಲ್ಲಿಯೂ ಸಹ ಮಹಿಳೆಯರು, ತಾಯಂದಿರು ಆ ಶತಶತಮಾನಗಳ ಹಿಂದೆ ಈ ರೀತಿಯ ಸಾಹಸ ಶೌರ್ಯವನ್ನ ಮಾಡಿ ನಮ್ಮ ನಾಡನ್ನ ಕಟ್ಟೋದಕ್ಕೆ ತಮ್ಮ ಕೊಡುಗೆಯನ್ನ ಕಟ್ಟಿದ್ದಾರೆ, ಕೊಟ್ಟಿದ್ದಾರೆ. ನಾವು ಅದನ್ನು ಸ್ಮರಿಸ್ಕೊಳ್ಬೇಕು. ಮಹಿಳೆಯರು ಯಾವತ್ತೂ ಸಹ ಪುರುಷರಿಗೆ ಸರಿಸಮಾನವಾಗಿರುವಂಥವ್ರು ಅನ್ನೋದನ್ನ ನಮ್ಮ ಇತಿಹಾಸದಲ್ಲಿ ನಮ್ಮ ಅನೇಕ ತಾಯಂದಿರು ಸಾಧನೆಯನ್ನು ಮಾಡಿ ಅವರು ತೋರಿಸಿದ್ದಾರೆ. ರಾಣಿ ಅಬ್ಬಕ್ಕ ನಮಗೆ ಗೊತ್ತೇ ಇದೆ, ಕೇವಲ ಐವತ್ತೈವತ್ತೊಂದು ವರ್ಷ ಬದುಕಿರೋದು. ಆ ಹದಿ ಹದಿನೈದು ವರ್ಷಕ್ಕೆ ಮದುವೆ ಆಯಿತು. ಆ ನಂತರದಲ್ಲಿ ಆಗಿರೋ ಘಟನೆಗಳನ್ನೆಲ್ಲ ನಾವು ನೋಡಿದ್ರೆ ಅವರ ತಂದೆ ತಾಯಿಂದಿರಿಂದ ಪಡೆದಂತಹ ಒಂದು ಶಿಕ್ಷಣ ಏನಿದೆ, ಆ ಶಿಕ್ಷಣದಲ್ಲಿ ಶಿಸ್ತುಬದ್ಧವಾದಂತಹ ಒಂದು ಶಿಕ್ಷಣ ಅವರಲ್ಲಿ ಸಮಾಜದ ಜವಾಬ್ದಾರಿ, ಜನತೆಯ ಕಾಳಜಿಯನ್ನು ಹೆಚ್ಚಿರೋದನ್ನ ನಾವು ನೋಡ್ತೇವೆ. ಎಲ್ಲ ವಿದ್ಯೆಯಲ್ಲಿ ರಾಣಿ ಚೆನ್ನಮ್ಮ ಪ್ರವೀಣೆಯಾಗಿದ್ಲು. ನಾವು ಅವಳದ ವಿದ್ಯಾಭ್ಯಾಸದ ಇತಿಹಾಸವನ್ನು ನೋಡಿದ್ರೆ ಶಸ್ತ್ರವಿದ್ಯೆಯಲ್ಲಿ, ಹಾಗೆ ನಮ್ಮ ಬೇರೆ ಬೇರೆ ಭಾಷಾ ವಿದ್ಯೆಯಲ್ಲಿ, ಆಡಳಿತ ನೀತಿಗಳಲ್ಲಿ, ಯೋಗ ಇತ್ಯಾದಿಗಳಲ್ಲಿ ಒಂದು ಪ್ರಬುದ್ಧತೆಯ ಆಡಳಿತವನ್ನ ಮಾಡಿದಂಥವಳು ರಾಣಿ ಚೆನ್ನಮ್ಮ. ನಾವು ಮತ್ತೊಮ್ಮೆ ಅದನ್ನ ಸ್ಮರಿಸ್ಕೊಳ್ಬೇಕು. ಯಾರೂ ಸಹ ನಾವು ಇಷ್ಟಪಟ್ರೆ ನಾವು ಏನನ್ನಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ರಾಣಿ ಚೆನ್ನಮ್ಮ ನಮಗೆ ಮಾದರಿ, ಆದರ್ಶ, ಪ್ರೇರಣಾ ಒಂದು ತಾಯಿ. ಹಾಗಾಗಿ ಈ ರಾಜ್ಯವನ್ನ, ಈ ಸಾಮ್ರಾಜ್ಯವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿ ನಮ್ಮೆಲ್ಲರಿಗೂ ಆ ಸ್ವಾತಂತ್ರ್ಯದ ಕಿಡಿಯ ಪರಿಣಾಮ ಆ ಸ್ವಾತಂತ್ರ್ಯ ಲಭಿಸುವಂತೆ ಆಗಿ ನಾವು ಇವತ್ತು ಈ ಒಂದು ರಾಷ್ಟ್ರದಲ್ಲಿ ಒಂದು ಸ್ವತಂತ್ರ ಭಾರತವಾಗಿ ನಿರ್ಮಾಣ ಆಗಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಬಂಧುಗಳೇ, ಈ ಭವ್ಯ ಇತಿಹಾಸ ಭಾರತಕ್ಕೆ ಇದ್ದೇ ಇದೆ. ನಾವು ಎಂದೂ ಸಹ ನಾವು ಯಾರ ಮೇಲೂ ದಾಳಿ ಮಾಡಿದಂಥವರಲ್ಲ, ಯಾವ ಕಾಲದಲ್ಲೂ ನಾವು ದಾಳಿ ಮಾಡಿದಂಥವರಲ್ಲ. ಆದರೆ ಭಾರತದ ನಮ್ಮ ಸನಾತನ ಹಿರಿಯರು, ಅವರು ಸಾಧು ಸಂತರು ಇರಬಹುದು, ಋಷಿ ಮುನಿಗಳು ಇರಬಹುದು, ಅಥವಾ ರಾಜ ಮಹಾರಾಜರು ಇರಬಹುದು, ಎಲ್ಲ ವೀರಪುರುಷರು, ಅನೇಕ ತ್ಯಾಗ ಮಹಾಪುರುಷರುಗಳು ತ್ಯಾಗ ಬಲಿದಾನದ ಮೂಲಕ ನಮ್ಮ ನಾಡನ್ನ ಕಟ್ಟಿ ಬೆಳೆಸಿದ್ದಾರೆ. ವಿದೇಶಿಯರಿಗೆ ಈ ದೇಶದಲ್ಲಿ ಅವಕಾಶ ಇಲ್ಲ, ಗುಲಾಮಿತನದಲ್ಲಿ ನಾವು ಇರೋದಿಲ್ಲ, ಗುಲಾಮಿತನದ ಮಾನಸಿಕತೆಯನ್ನ ದೂರ ಮಾಡ್ತೀವಿ ಅನ್ನುವಂಥ ಸಂಕಲ್ಪದೊಂದಿಗೆ, ತ್ಯಾಗದೊಂದಿಗೆ ನಮ್ಮ ನಮಗೆಲ್ಲರೂ ಆದರ್ಶ ಪ್ರೇರಣೆ ಪುರುಷರಾಗಿದ್ದಾರೆ. ಬಂಧುಗಳೇ, ಈ ರೀತಿಯ ಭವ್ಯ ಇತಿಹಾಸ ಇರುವಂತ ನಾವು ನಾವೆಲ್ಲರೂ ಅವತ್ತಿನ ಕಾಲಘಟ್ಟದಲ್ಲಿ ರಾಣಿ ಚೆನ್ನಮ್ಮ ಏನ್ ಮಾಡಿದ್ಲು ಅದು ಪ್ರಸ್ತುತವಾಗಿತ್ತು, ಅವಶ್ಯವಾಗಿತ್ತು.
ನಾಡಿಗೆ ಅದು ಬೇಕಾಗಿತ್ತು, ಅದನ್ನು ಮಾಡಿದ, ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ. ಇವತ್ತು ಸಹ ನಮ್ಮ ಜವಾಬ್ದಾರಿ ಇದೆ. ಅವತ್ತಿನ ಕಾಲಕ್ಕೆ ತಕ್ಕಂತೆ ಅವರು ಹೇಗೆ ಮಾದರಿಯ ಆಡಳಿತವನ್ನು ನಡೆಸಿದ್ರು, ಮಾದರಿಯ ಒಂದು ವ್ಯವಸ್ಥೆಯನ್ನ ರೂಪಿಸಿದ್ರು, ಜನಪರವಾದಂತಹ ಕಾಳಜಿಯ ಮೂಲಕ ನಮ್ಮೆಲ್ಲರನ್ನೂ ಒಂದಾಗಿ ಒಟ್ಟಾಗಿ ಮುನ್ನಡೆಸ್ಕೊಂಡು ಹೋಗುವಂತ ಶಕ್ತಿಯನ್ನ ನಿರ್ಮಿಸಿದ್ರು. ಹಾಗೆ ನಾವೆಲ್ಲರೂ ಸಹ ಇವತ್ತು ಆ ಸಂಕಲ್ಪವನ್ನು ಮಾಡಬೇಕು. ಇವತ್ತು ನಾಡಿನ ಅಗತ್ಯತೆಗಳು, ದೇಶದ ಅಗತ್ಯತೆಗಳು ಏನಿದೆ, ಆ ಜವಾಬ್ದಾರಿಯನ್ನ ನಾವು ಹೇಗೆ ನಿರ್ವಹಿಸಬೇಕು, ಆ ಸವಾಲನ್ನ ಹೇಗೆ ನಾವು ಸ್ವೀಕರಿಸಬೇಕು, ಇದು ಬಹಳ ಮುಖ್ಯವಾದಂತಹದ್ದು. ನಾವು ಕೇವಲ ಸಂಕುಚಿತವಾದಂತಹ ಯೋಚನೆಗಳನ್ನ ಮಾಡಿದ್ರೆ, ನಾವು ದೇಶ ಮೊದಲು ಅಂತ ಯೋಚಿಸದೆ ಹೋದ್ರೆ, ನಮ್ಮ ವಿರುದ್ಧ ಹಿಂದೆ ಹೇಗೆ ಷಡ್ಯಂತ್ರಗಳು ಬ್ರಿಟಿಷರು, ಮೊಘಲರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಹೂಣರು, ಶಕರು ಎಲ್ಲ ಮಾಡಿದ್ರು, ಹಾಗೆ ಸಹ ಇವತ್ತಿಗೂ ನಾವು ಸ್ವಲ್ಪ ನಮ್ಮ ಶಕ್ತಿಯನ್ನ ಮರೆತರೆ ವಿದೇಶಿಯ ಶಕ್ತಿಗಳು ನಮ್ಮ ಮೇಲೆ ಆಕ್ರಮಣ ಮಾಡೋದಕ್ಕೆ ಸಿದ್ಧ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಬಂಧುಗಳೇ, ಇವತ್ತಿನ ಜವಾಬ್ದಾರಿಯನ್ನು ನಾವು ನಿರ್ವಹಿಸೋಣ. ದೇಶ ಮೊದಲು ಅನ್ನುವಂತ ನಂಬಿಕೆಯನ್ನ ಬೆಳೆಸ್ಕೊಳ್ಳೋಣ. ನಾವು ದೇಶ ಮೊದಲು ಅನ್ನುವಂತ ನಂಬಿಕೆಯನ್ನ ಬೆಳೆಸ್ಕೊಂಡಾಗ ನಮ್ಮಲ್ಲಿ ಇನ್ನು ಯಾವ ಭೇದ ಭಾವ ತಾರತಮ್ಯವಿಲ್ಲದೆ ನಾಡಿನ ಜನಸಮುದಾಯಕ್ಕೆ, ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವಂತ ಶಕ್ತಿ ನಮಗೆ ನಿರ್ಮಾಣ ಆಗುತ್ತೆ. ಹಾಗಾಗಿ ನಾವು ಆ ಕಾಲಘಟ್ಟ ಆ ಕಾಲಘಟ್ಟದಲ್ಲಿ ಇತಿಹಾಸದಲ್ಲಿ ರಾಣಿ ಚೆನ್ನಮ್ಮ ಅನೇಕ ಮಹಾಪುರುಷರುಗಳು ಹೀಗೆ ಮಾಡಿದ್ರು ಅನ್ನುವಂಥ ಅಭಿಮಾನವನ್ನು ಪಡಬೇಕು. ಇತಿಹಾಸದ ಬಗ್ಗೆ ಅಭಿಮಾನ ಇರಬೇಕು. ವರ್ತಮಾನದ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಭವಿಷ್ಯದ ಸವಾಲನ್ನು ಎದುರಿಸಿ ಆದರ್ಶವಾದಂತಹ ಸಮಾಜವನ್ನು ನಿರ್ಮಿಸುವಂತಹ ಸಂಕಲ್ಪವನ್ನು ನಾವು ಮಾಡಬೇಕು. ಬಂಧುಗಳೇ, ಇವತ್ತು ಈ ರಾಷ್ಟ್ರಾಭಿಮಾನವನ್ನು ಬೆಳೆಸ್ಕೊಳ್ಳೋದ್ರ ಜೊತೆಯಲ್ಲಿ ನಾವು ಈ ಸ್ವದೇಶಿಯ ಚಿಂತನೆಯನ್ನ ಜಾಗೃತಗೊಳಿಸಬೇಕು. ನಾವು ಸ್ವದೇಶಿಯ ಚಿಂತನೆಯ ಮೂಲಕ ಸ್ವಾತಂತ್ರ್ಯ ಹೋರಾಟದಲ್ಲೋ ಇನ್ಯಾವ ಸಂದರ್ಭದಲ್ಲೋ ಪರಕೀಯ ವಸ್ತುಗಳನ್ನು ಹೇಗೆ ತಿರಸ್ಕರಿಸಿದ್ವು, ಹಾಗೆ ಮತ್ತೊಮ್ಮೆ ನಾವು ಭಾರತೀಯರಾಗಿ ಭಾರತದ ಸ್ವದೇಶಿ ಚಿಂತನೆಯನ್ನು ಮೈಗೂಡಿಸ್ಕೊಳ್ತಾ ಸ್ವದೇಶಿ ವಸ್ತುಗಳನ್ನು ನಾವು ಖರೀದಿ ಮಾಡ್ತಾ ಮುಂದೆ ಹೋಗ್ಬೇಕಂತದ್ದಿದೆ. ಪ್ರಕೃತಿಯ ಸವಾಲುಗಳಿದೆ, ಪರಿಸರದ ಸವಾಲುಗಳಿದೆ. ಅಷ್ಟೇ ಯಾಕೆ, ನಮ್ಮ ರಾಸಾಯನಿಕ ಇತ್ಯಾದಿಗಳ ಬಳಕೆಯಿಂದ ಆಹಾರೋತ್ಪನ್ನಗಳ ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದೆಷ್ಟೋ ರೀತಿಯ ಸವಾಲುಗಳು ನಮ್ಮ ಮಧ್ಯೆ ಬರ್ತಾ ಇದೆ. ಆ ಸವಾಲನ್ನೆಲ್ಲ ಎದುರಿಸಿ ನಾವು ಸಮರ್ಥವಾಗಿ ಇವತ್ತಿನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಆದರ್ಶದ ಭವಿಷ್ಯವನ್ನ ರೂಪಿಸೋದಕ್ಕೆ ಬೇಕಾದಂತ ಸಂಕಲ್ಪವನ್ನ ಈ ಒಂದು ಕಿತ್ತೂರಿನ ವಿಜಯೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಆ ಸಂಕಲ್ಪವನ್ನ ಮಾಡೋಣ ಅಂತ ಮತ್ತೊಮ್ಮೆ ಆಶಿಸ್ತಾ, ದೇವರ ಪರಮ ಪೂಜ್ಯ ಸ್ವಾಮೀಜಿಯವರ ಎಲ್ಲರ ಆಶೀರ್ವಾದದಿಂದ ನಾವೆಲ್ಲರೂ ಸಹ ಈ ವ್ಯವಸ್ಥೆಯನ್ನ ಆದರ್ಶವಾಗಿ ರೂಪಿಸೋ ದಿಕ್ಕಿನಲ್ಲಿ ಮುಂದೆ ಹೋಗೋಣ ಅನ್ನುವಂತ ಮಾತನ್ನ ನಿಮ್ಮಲ್ಲಿ ಹೇಳ್ತಾ, ಕಿತ್ತೂರು ಉತ್ಸವವನ್ನ ಈ ಮಳೆ ಮಧ್ಯೆಯೂ ಬಹಳ ಕಷ್ಟದ ಸಂದರ್ಭದಲ್ಲಿ ಸರ್ಕಾರ, ಜಿಲ್ಲಾಡಳಿತ, ತಾಲೂಕಾಡಳಿತ ಒಳಗೊಂಡಂತೆ ನಮ್ಮೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಇಲ್ಲಿರುವಂತಹ ಅನೇಕ ಸಂಘ ಸಂಸ್ಥೆಯ ಪ್ರಮುಖರುಗಳು ತಾವು ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡುತ್ತ ಮಾಡಿ ತೋರಿಸ್ತಾ ಇದ್ದೇವೆ. ಎರಡ್ನೂರನೇ ವರ್ಷದ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ನಾವು ರಾಣಿ ಚೆನ್ನಮ್ಮ ಕುರಿತಂತೆ ಒಂದು ಸ್ಟ್ಯಾಂಪ್ ಅನ್ನ ಸಹ ಬಿಡುಗಡೆ ಮಾಡಿದ್ದನ್ನ ನಾವು ಕಳೆದ ವರ್ಷ ನೆನಪಿಸಬಹುದು. ನಾವು ಈ ರೀತಿಯ ಅನೇಕ ಒಳ್ಳೊಳ್ಳೆಯ ಕ್ಷಣಗಳು ಭವಿಷ್ಯದಲ್ಲಿ ಬರೋದಕ್ಕೆ ನಾವೆಲ್ಲರೂ ಕಾರಣರಾಗೋಣ. ನಿಮ್ಮ ಸಂಸತ್ನಾಗಿ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಕೇಂದ್ರ ಸರ್ಕಾರದಲ್ಲಿ ಏನಾಗಬೇಕು, ಕಿತ್ತೂರಿನ ನಾಡಿನ ಅಭಿವೃದ್ಧಿಯ ಬಗ್ಗೆ ಅದನ್ನ ಮಾಡೋದಕ್ಕೆ ನಿಮ್ಮ ಸಂಸತ್ನಾಗಿ ನಾನು ಸಿದ್ಧ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ತಾಯಿ ಚೆನ್ನಮ್ಮಾಜಿಯವರ ಆದರ್ಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅನ್ನುವಂತಹ ದೇಶ ಪ್ರೇಮದ ಭಾವನಾತ್ಮಕ ಮಾತುಗಳನ್ನು ಆಡಿರುವಂತಹ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡ್ತಾ ಧನ್ಯವಾದವನ್ನ ಸಮರ್ಪಿಸೋಣ.
ಇನ್ನು ಮುಂದಿನದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿರುವಂತಹ ಆಸೀನರಾದಂತಹ ಶ್ರೀ ಹನುಮಂತ ನಿರಾಣಿ ಸಾಹೇಬರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಪದವೀಧರ ಕ್ಷೇತ್ರ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಎರಡು ಮಾತುಗಳನ್ನು ಆಡ್ಬೇಕಂತ.